ಇವತ್ತು KSOUನಲ್ಲಿ ಫಸ್ಟ್ ಇಯರ್ BA ಮತ್ತು B.Com ಯಾರು ಎಕ್ಸಾಮ್ ಕಟ್ಟಿದ್ದೀರಾ ಅವರಿಗೆ ಕನ್ನಡ ಪಠ್ಯಕ್ರಮದಲ್ಲಿ ಬರುವಂತಹ ಗಂಗಾಮಾಯಿ ಕವಿತೆಯನ್ನು ಬರೆದಿರುವಂತಹವರು ಚಂದ್ರಶೇಖರ ಕಂಬಾರವರು. ಮೊದಲು ನಾವು ಇದರ ಕವಿ ಪರಿಚಯನ ತಿಳ್ಕೊಳ್ತೇನೆ, ನೆಕ್ಸ್ಟ್ ನಿಮಗೆ ಸಾರಾಂಶವನ್ನು ನಾನು ತಿಳಿಸ್ಕೊಡ್ತೇನೆ. ಸೊ ವಿಡಿಯೋ ಎಂಡ್ವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ, ಓಕೆನಾ? ಕವಿ ಡಾಕ್ಟರ್ ಚಂದ್ರಶೇಖರ ಕಂಬಾರ 1938ರಲ್ಲಿ ಇವರ ಜನನ. ಬೆಳಗಾವಿ ಜಿಲ್ಲೆಯ ಗೋಡಗೇರಿಯಲ್ಲಿ ಜನಿಸಿದ ಕಂಬಾರರು ಬೆಳಗಾವಿಯ ಲಿಂಗರಾಜು ಕಾಲೇಜಿನಲ್ಲಿ BA, Karnataka ವಿಶ್ವವಿದ್ಯಾಲಯದಲ್ಲಿ MA ಪದವಿ ಗಳಿಸಿದವರು. ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿದ್ದರು. ಹಂಪಿಯ ಕನ್ನಡ ವಿಶ್ವವಿದ್ಯಾಲಯ ಕುಲಪತಿಗಳಾಗಿ ಸೇವೆ ಸಲ್ಲಿಸಿದರು. 1968-69ರಲ್ಲಿ ಚಿಕಾಗೋ ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿದ್ದರು. ಕರ್ನಾಟಕ ನಾಟಕ ಅಕಾಡೆಮಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದವರು. 1991ರಲ್ಲಿ ಇವರು ಸಿರಿ ಸಂಪಿಗೆ ನಾಟಕ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಇವರಿಗೆ ಲಭಿಸಿದೆ. ಉತ್ತರ ಕರ್ನಾಟಕ ಜನಪದ ರಂಗಭೂಮಿ ಸಂಶೋಧನೆ, ಋಷ್ಯಶೃಂಗ, ಜಯಸಿದ್ಧ ನಾಯಕ, ಜೋಗ ಕುಮಾರಸ್ವಾಮಿ ನಾಟಕಗಳು, ಕರಿಮಾಯ್ತಿ, ಸಿಂಗಾರವ್ವ ಮತ್ತು ಅರಮನೆ ಕಾದಂಬರಿಗಳು ಕಂಬಾರರ. ಹೇಳತನ ಕೇಳ ದೀರ್ಘ ಕವನ ತುಂಬಿ ಪ್ರಸಿದ್ಧವಾದುದು. ಬೆಳ್ಳಿ ಮೀನು, ತರಕಾರಿನವರು ಕವನ ಸಂಗ್ರಹಗಳು, ಚಕೋರಿ ಇವರ ಮಹಾಕಾವ್ಯ. ಚಂದ್ರಶೇಖರ ಕಂಬಾರರು ಆಧುನಿಕ ಕನ್ನಡ ಸಾಹಿತ್ಯ ಜಗತ್ತು ಬೇಂದ್ರೆಯ ನಂತರ ಕಂಡ ಮಹತ್ವದ ಕವಿ ಮತ್ತು ನಾಟಕರಾಗಿದ್ದಾರೆ. ಮತ್ತು ಇದರ ಸಾರಾಂಶವನ್ನು ಇವಾಗ ನೋಡೋಣ. ಕವಿತೆ ಗಂಗಾಮಾಯಿ ಕೆರೆಯ ಚಿತ್ರಣವನ್ನು ಉತ್ತರ ಕನ್ನಡ ಭಾಷೆ ಮತ್ತು ಧಾಟಿಯಲ್ಲಿ ಮೊದಲಿಗೆ ಕೆರೆಯ ಚಿತ್ರಣವನ್ನು ಈ ರೀತಿ ಕಟ್ಟಿಕೊಡುತ್ತದೆ. ಕೆಂಪು ಗುಡ್ಡ ಮತ್ತು ಬಿಳಿ ಗುಡ್ಡಗಳು ಒಟ್ಟಿಗೆ ಹೊಂದಿಕೊಂಡು ಒಂದಕ್ಕೊಂದು ಮುರಿದಂತೆ ಕೂಡಿದ ಅಚ್ಚುಕಟ್ಟಿನಲ್ಲಿ ಕೆರೆ ರೂಪುಗೊಂಡಿದೆ. ಅದರ ಹೆಸರು ಗಂಗಾಮಾಯಿ. ಅದರ ಉಳಿದ ಮೂರು ಬದಿಗಳು ಕೆರೆಗೆ ಅಂಟಿಕೊಂಡಂತೆ ಸತ್ಯಕೋಟೆಯಿಂದ ಸುತ್ತುವರೆದು ಅದರ ಉಳಿದ ಮೂರು ಬದಿಗಳು ಕೆರೆಗೆ ಅಂಟಿಕೊಂಡಂತೆ ಸತ್ಯಕೋಟೆಯಿಂದ ಸುತ್ತುವರೆದು ಅದರ ಒಳ ಹೊಕ್ಕವರು ಹೊರ ಬರಲಾರದಷ್ಟು ದಟ್ಟವಾಗಿ ಹಬ್ಬಿಕೊಂಡಿದೆ. ಈ ಸತ್ಯೆಯ ಕೋಟೆಯ ಒಳಗೆ ನಾಯಿ, ನರಿ, ಹಂದಿ, ಗಿಳಿ, ಕೋಗಿಲೆ, ಲಕ್ಷ ಲಕ್ಷ ಕೀಚು ಕಿರಚು ಆ ವಾತಾವರಣದಲ್ಲಿ ತುಂಬಿವೆ. ಒಂದು ಜೀವಿ ಒಂದು ಪ್ರದೇಶದಲ್ಲಿ ವಾಸಿಸುತ್ತದೆ ಎಂದರೆ ಅದಕ್ಕೆ ಬೇಕಾದ ಗಾಳಿ, ಮಳೆ, ಬೆಳಕು, ಹಸಿರು ವಾತಾವರಣ, ಆಹಾರ, ನಿದ್ರೆ, ಮೈಥುನಾದಿಗಳನ್ನು ಒಗ ಹೊಂದಿಸಿಕೊಳ್ಳುತ್ತದೆ. ಹಾಗೆಯೇ ಇಲ್ಲಿಯೂ ಅಲ್ಲಿದ್ದ ಎಲ್ಲ ಜೀವಿಗೂ ಅದರದರ ಜೀವನ ನಡೆಸುತ್ತಿದ್ದು, ಆ ಕೆರೆಯ ದಡದಲ್ಲಿದ್ದ ಗಿಡಗಳಲ್ಲಿ ಬಾವಲಿಗಳು ಜೋತು ಬಿದ್ದು ನೀರಿನಲ್ಲಿ ಅದರ ವಕ್ರನೆರೆಗಳನ್ನು ಬಿಟ್ಟಿತು. ಅಲ್ಲಿ ತಲಾಂತರದಿಂದ ಒಣ ಅಣೆದುಕೊಂಡು ತೇಲುತ್ತಿದ್ದ ನೊಣ, ನೊರಜು ಕೀಟಗಳು ಸದಾ ನಿರಂತರವಾಗಿ ಸಂಚರಿಸುತ್ತಿದ್ದವು. ಸಾಮಾನ್ಯವಾಗಿ ಕೆರೆಗಳು ಬಹುದೂರ ಹರಿಯುವುದಿಲ್ಲ. ಹಾಗೆಯೇ ಇಲ್ಲಿಯೂ ಕೂಡ ತಂಗಾಳಿ ಸುಳಿಯದ ಹರಿಯುವುದಕ್ಕೆ ಆಸ್ಪದವಿಲ್ಲದ ಆ ಕೆರೆಯ ನೀರು ಊರಿನ ಗಟಾರು, ಮೋರಿ, ಹಳೆಮರದ ಬೇರುಗಳಲ್ಲಿ ಗುಳಿಗಳಲ್ಲಿ ನಿಂತು ಪಿಸು ಮಾತನಾಡುವುದು. ಈ ಕವಿತೆಯು ನವ್ಯ ಕಾವ್ಯದ ಪ್ರಭಾವಕ್ಕೆ ಹೆಚ್ಚಾಗಿ ಒಳಗಾಗಿದೆ ಎಂಬ ಅಭಿಪ್ರಾಯ ಮೂಡಲು ಕಾರಣ ಸೂರ್ಯೋದಯದ ವರ್ಣನೆಯನ್ನು ಕುರಿತ ಈ ವಾಕ್ಯ ಎನ್ನಬಹುದು. ಮೂಡಣದ ಮುದಿಕುರುವೊಡೆದು ನೆತ್ತರು ಕಿವು ಸೋರಿತೋ ಎಂಬ ವರ್ಣನೆ ಇಲ್ಲಿ ಬಂದಿದೆ. ಆದರೆ ಸೂರ್ಯೋದಯ ಭೂಮಿಯ ಮೇಲಿನ ಸಕಲ ಸೃಷ್ಟಿಗೂ ಉಲ್ಲಾಸ, ಉತ್ಸಾಹ, ಚೈತನ್ಯ ನೀಡುವಂತಹುದು. ಅಲ್ಲಿಯವರೆಗಿನ ಕತ್ತಲಿನ ಮುಸುಕಿನಲ್ಲಿ ಕಣ್ಣು ಕಟ್ಟಿ ಕಂಗಾಲಾಗಿದ್ದ ಜೀವಿಗಳು ಸೂರ್ಯೋದಯಕ್ಕೆ ಹೊಸ ಚೈತನ್ಯ ಚಿಗುರಿಸಿಕೊಂಡು ಪುಟದೇಳುತ್ತವೆ. ಅಂತಹ ಸೂರ್ಯೋದಯಕ್ಕೂ ಈ ಕವಿತೆಯ ವಿಷ್ಣು ಮನಸ್ಸಿನ ನಾಯಕ ತನ್ನ ಮನೆ ತೆರೆದು ಸಂತೋಷದಿಂದ ಹಾಡಲಾರ, ವರ್ಣಿಸಲಾರ. ಅವನ ದೃಷ್ಟಿಯೆಲ್ಲ ಈ ಭೂಮಿಯ ಮೇಲಿನ ಬದುಕಿನ ಸಂಕೀರ್ಣತೆಯೆಡೆ, ಕರ್ಕಶತೆಯೆಡೆ, ಮನುಷ್ಯ ಪ್ರಾಣಿ ಸಂಕಲ ಜೀವಿಗಳ ವಾಸ್ತವ ಬದುಕಿನ ಹಿಂದಿರುವ ಮೂಲಭೂತ ಪ್ರವೃತ್ತಿಗಳ ಘರ್ಷಣೆಯೆಡೆ ಇದೆಲ್ಲದರ ಅರ್ಥವೇನು ಎಂದು ತಿಳಿಸುತ್ತದೆ. ಒಂದು ಕೆರೆಯನ್ನು ಅದನ್ನು ಅವಲಂಬಿಸಿರುವ ಜನರು ಸತತವಾಗಿ ಬಳಸುವುದರಿಂದ ಅದು ಸತತವಾಗಿ ಮಲಿನವಾಗುತ್ತಿರುತ್ತದೆ. ಹಳ್ಳಿಯ ಜನರು ಬಳಸಿದ ನೀರು ಬಚ್ಚಲಿನ ಇಳಿಜಾರಿನ ಮೂಲಕ ಕೆರೆಗೆ ಸುರಿಯುವುದರಿಂದ ಮತ್ತು ಹಳ್ಳಿಯ ಬ್ರಾಹ್ಮಣ ಹಳೆ ದೇವರನ್ನು ತೊಳೆಯುವ ಮೂಲಕ, ಮುನಿ ತನ್ನ ದೇಹವನ್ನು ತೊಳೆಯುವ ಮೂಲಕ ಎಲ್ಲರೂ ಮಾಡುವುದು ಒಂದೇ ಕರ್ಮವನ್ನು. ಅದು ಕೆರೆಯ ನೀರನ್ನು ಮಲಿನಗೊಳಿಸುವುದು. ಇಂತಹ ಮಲಿನವನ್ನು ತೊಳೆದು ತೊಳೆದು ಮಡುಗೊಂಡವಳು ಈ ಗಂಗಾಮಾಯಿ. ಆಕೆ ದೂರದಿಂದ ಹರಿದು ಬರುವಾಗ ಒಳಿತಿನೊಂದಿಗೆ ಕೆಡಕನ್ನು ಸದಾ ಹೊತ್ತು ತರುತ್ತಾಳೆ. ಜನತೆಯನ್ನು ತನ್ನ ಬಗೆ ಬಗೆಯ ಮಾಯೆಯನ್ನು ಬಿತ್ತುತ್ತಿರುತ್ತಾಳೆ. ಬಂಜೆಯವರಿಗೆ ಮಕ್ಕಳನ್ನು ನೀಡುವಂತೆ ಮಕ್ಕಳನ್ನು ಬಲಿ ತೆಗೆದುಕೊಂಡಿದ್ದಾಳೆ ಕೂಡ. ನಮ್ಮ ಹಿಂದೂಗಳಿಗೆ ಅವಳು ತಾಯಿಯಾಗಿ ಕಂಡರೆ ಪಾದ್ರಿಯೋರ್ವನಿಗೆ ಅವಳು ತಾಯಿಯಾಗಿ ಕಾಣುವುದಿಲ್ಲ. ಈ ನೀರಿನ ಮೇಲೆ ಎಷ್ಟು ನಡೆಯುವುದು ಎಂದು ಅವನು ಕೇಳಿದರೆ ಅವಳು ಒಲತೆಯಂತೆ ಹೌದು ಎಂದೇ ಉತ್ತರಿಸುತ್ತಾಳೆ. ಅವಳು ಎಲ್ಲಿ ತಾಯಿಯೂ ಅಲ್ಲ. ಕೆರೆಯೊಂದನ್ನು ತಾಯಿಯಂತೆ ಪೂಜಿಸುವ ನಮ್ಮ ಸಂಸ್ಕೃತಿಯಲ್ಲಿ ಕೆರೆಯ ತಳದಲ್ಲಿ ಬರೀ ಕಲ್ಲು ಮಣ್ಣಿದೆ ಎಂದು ತಿಳಿಯುವುದು ನಿಷಿದ್ಧ. ಅದರ ತಳದಲ್ಲಿ ಮುತ್ತು ರತ್ನದ ಹೇರಳ ರಾಶಿಯಿದೆ ಎಂದು ತಿಳಿದರೆ ನಮಗೆ ಸಮಾಧಾನ. ಅಲ್ಲಿಗೆ ಇಳಿಯಬಲ್ಲವರು ಯಾರೂ ಇಲ್ಲ. ಹಾಗೂ ಸಾಹಸ ಮಾಡಿ ಇಳಿದು ನೋಡಿ ಬಂದವರು ಇಂದು ಕಲ್ಲು ದೇವರಾಗಿ ಲಾವಣಿಗೆ ಕಥೆಯಾಗಿ ಪೂಜೆಗೊಳ್ಳುತ್ತಿದ್ದಾರೆ. ಕೆರೆಯ ಆಳದ ಮುತ್ತು ರತ್ನಗಳನ್ನು ಸಾಮಾನ್ಯರು ತಿಂದು ಅರಗಿಸಿಕೊಳ್ಳಲು ಸಾಧ್ಯವಿಲ್ಲ. ಹಾಗೆ ತಿಂದವರು ಸತ್ತು ಹೋಗುತ್ತಾರೆ. ಹಾಗೆ ಸತ್ತವರನ್ನು ಕಾಣಲು ಜನ ಒಂಟಿಗಾಲಿನ ಬಕದಂತೆ ಹಗಲು ರಾತ್ರಿ ಕಾಯುತ್ತಾರೆ. ತನ್ನ ವರ್ತಮಾನದ ಕಾಲದಲ್ಲಿ ಗಂಗಾಮಾಯಿ ಕೆರೆ ಪ್ರಾಚೀನ ಕಾಲದಂತೆ ಒಲೆಯವರಿಗೂ ಮತ್ತು ಆರವರಿಗೂ ಎಲ್ಲರಿಗೂ ಎಲ್ಲ ರೀತಿಯ ಬದುಕಿಗೂ ಆಸರೆಯಾಗಿದ್ದಂತೆ ಬದುಕಿನ ಅವಿಭಾಜ್ಯ ಅಂಗವೆಂಬಂತೆ ಉಳಿದುಕೊಂಡು ಬರುತ್ತಿಲ್ಲ. ಜನತೆಯ ಅನೈತಿಕತೆಯ ವ್ಯವಹಾರಗಳಿಗೆ ಇಂದು ಅದು ಆಶ್ರಯ ಸ್ಥಾನವಾಗಿ ಉಳಿದು ಬರುತ್ತಿದೆ. ಅದರದ ಕೂಸು ಕರ್ಣರದವರಿಗೆ ಅವನೊಪ್ಪದ ಪುಕ್ಕರಿಗೆ ಇಂದು ಕೆರೆ ಆಶ್ರಯ ಸ್ಥಾನವಾಗುತ್ತದೆ. ದಿಕ್ಕಿಲ್ಲದ ಅನಾಥರು ಜೀವ ಕಳೆದುಕೊಳ್ಳಲು ಕೆರೆ ಇಂದು ಆಶ್ರಯ ಸ್ಥಾನವಾಗಿದೆ. ಹೀಗೆ ಗಂಗಾಮಾಯಿ ಕವಿತೆ ಇಡೀ ಕೆರೆ, ಅದರೊಂದಿಗೆ ಅಣೆದುಕೊಂಡಿರುವ ಮಾನವ ಬದುಕನ್ನು ಶೋಧಿಸುತ್ತಾ ವರ್ಣಿಸುತ್ತಾ ಕವಿ ನಮ್ಮ ಭಾರತ ಪ್ರಾಚೀನ ಪರಂಪರೆಗೆ ಕೆರೆಯನ್ನು ಸಾಂಕೇತಿಕಗೊಳಿಸಿದ್ದಾರೆ, ವರ್ಣನೆ ಮಾಡಿದ್ದಾರೆ. I hope you ನಿಮಗೆ ಇದಷ್ಟ ನಿಮಗೆ ನಾನು ನಿಮಗೆ ಇದು ಒಂದು ಕವಿತೆಯ, ಗಂಗಾಮಾಯಿ ಕವಿತೆಯ ಸಾರಾಂಶ ನಿಮಗೆ ಅರ್ಥ ಆಯಿತು ಅಂತ ನಾನು ತಿಳ್ಕೊತ. ಸೊ ನಿಮಗೆ ಈ ಒಂದು ವಿಡಿಯೋ ಉದ್ದೇಶ ಏನಂದರೆ, ನಿಮಗೆ ಇದು ಯೂಸ್ಫುಲ್ ಆಗಲಿ. ಅಟ್ಲೀಸ್ಟ್ ನಿಮ್ಗೆ ಓದೋಕ್ಕೆ ಟೈಮ್ ಇಲ್ಲ ಅಂದರೆ ಅಟ್ಲೀಸ್ಟ್ ಕೇಳಿ ತಿಳ್ಕೊಂಡು ನೀವು ಎಕ್ಸಾಮಲ್ಲಿ ಬರೆಯೋಕ್ಕೆ ಒಂದು ಅವಕಾಶ ಆಗಲಿ ಅಂತ ನಾನು ಈ ಒಂದು ವಿಡಿಯೋನ ಮಾಡಿದ್ದೇನೆ ನಿಮಗೋಸ್ಕರ. ಸೊ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಿಮಗೆ ಯೂಸ್ಫುಲ್ ಆಗುತ್ತೆ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಯಾರು ಎಕ್ಸಾಮ್ ಕಟ್ಟಿರ್ತಾರೋ ಅವ್ರಿಗೆ ಅಂತ ತಿಳಿಸ್ತಾ, ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಈ ಒಂದು ಲೆಸನ್ನಿಂದ ನಿಮಗೆ 5 ಮಾರ್ಕ್ಸ್ಗೆ ನಿಮಗೆ ಕೇಳಬಹುದು ಅಷ್ಟೇ. ಅಷ್ಟು ಇಂಪಾರ್ಟೆಂಟ್ ಲೆಸನ್ ಏನಲ್ಲ, ಕವಿತೆ ಏನಲ್ಲ ಇದು. ಸೊ ಅದಕ್ಕೆ ನಿಮಗೆ ಇಲ್ಲಿಗೆ ಈ ಕವಿತೆ ಮುಕ್ತಾಯವಾಗುತ್ತೆ. So see you the next video, friends. Take care, bye.